ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೃಷ್ಣ ಜನ್ಮಾಷ್ಟಮಿ ಯಾವ ದಿನ ಬಂದಿದೆ, ಅಷ್ಟಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಇನ್ನು ಪೂಜಾ ಸಮಯ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಕೃಷ್ಣನೇ ಹೇಳಿದ ಹಾಗೆ ನಾವು ನವಿಲುಗರಿಯನ್ನು ಮನೆಯಲ್ಲಿ ಯಾವ ಯಾವ ಜಾಗದಲ್ಲಿಟ್ಟರೆ ಏನು ಲಾಭ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗ್ಬೋದು, ದೃಷ್ಟಿ ದೋಷಕ್ಕಾಗ್ಬೋದು, ಹಣಕಾಸಿನ ಸಮಸ್ಯೆಗಾಗ್ಬೋದು, ಯಾವುದೇ ಒಂದು ಸಮಸ್ಯೆಗೆ ಯಾವ ಯಾವ ಜಾಗದಲ್ಲಿ ನಾವು ನವಿಲುಗರಿಯನ್ನು ಇಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಕೂಡ. ಇದನ್ನು ಗೋಕುಲಾಷ್ಟಮಿ ಅಂತಲೂ ಕರೀತಾರೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಭಗವಂತ ಕೃಷ್ಣನ ಹ್ಯಾಪಿ ಬರ್ತ್ಡೇ ಅಂತಲೇ ಹೇಳ್ಬೋದು. ಲೋಕೋದ್ಧಾರಕ ಭಗವಂತ ಕೃಷ್ಣ ಜನ್ಮವೆತ್ತಿದ ದಿನವನ್ನೇ ಕೃಷ್ಣ ಜನ್ಮಾಷ್ಟಮಿ ಅಂತ ಕರೀತೀರಿ. ಪ್ರತಿ ದಿನ ವರ್ಷವೂ ನಾವು ಆಚರಣೆಯನ್ನು ಮಾಡ್ತಾ ಇರ್ತೀರಿ. ಭಾದ್ರಪದ ಮಾಸದ ಹುಣ್ಣಿಮೆಯ ನಂತರ ಅಷ್ಟಮಿ ಅಂದರೆ ಎಂಟನೇ ದಿನವೇ ಗೋಕುಲಾಷ್ಟಮಿ ಹಬ್ಬ. ಇದನ್ನು ದೇಶಾದ್ಯಂತ ಎಲ್ಲ ಭಾಗಗಳಲ್ಲೂ ಕೂಡ ಆಚರಿಸ್ತಾರೆ. ಸಡಗರ ಸಂಭ್ರಮದಿಂದ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತೀರಿ. ಇನ್ನು ಅಷ್ಟಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಅನ್ನೋದಾದರೆ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಶುರುವಾಗಿ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಇನ್ನು ರೋಹಿಣಿ ನಕ್ಷತ್ರ ಶುರುವಾಗೋದು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ಶುರುವಾಗಿ ಆಗಸ್ಟ್ ಇಪ್ಪತ್ತೇಳರಂದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆಂಟರ ತನಕ ಇರುತ್ತೆ. ಪೂಜೆ ಮಾಡೋ ಸಮಯ ಯಾವುದು ಅನ್ನೋದಾದರೆ ಶ್ರೀಕೃಷ್ಣ ಜನಿಸಿದ್ದು ಅಷ್ಟಮಿಯಂದು ರೋಹಿಣಿ ನಕ್ಷತ್ರದಲ್ಲಿ. ಹಾಗಾಗಿ ರೋಹಿಣಿ ನಕ್ಷತ್ರ ಶುರುವಾದಾಗಲೇ ಶ್ರೀಕೃಷ್ಣನಿಗೆ ಪೂಜೆ ಮಾಡೋದು ಇನ್ನೂ ಶ್ರೇಷ್ಠ ಅಂತ ಹೇಳ್ಬೋದು. ಅಂದ ಹಾಗೆ ಆಗಸ್ಟ್ ಇಪ್ಪತ್ತಾರು ಮುಂಜಾನೆಯಿಂದಲೇ ಕೃಷ್ಣಾಷ್ಟಮಿ ಪೂಜೆಗಳು ಪ್ರಾರಂಭ ಆಗ್ತವೆ. ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಆರು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೊಂದರವರೆಗೆ ನಲವತ್ತೈದು ನಿಮಿಷಗಳ ನಿಶಿಲ ಕಾಲ ಅಂತ ಹೇಳ್ಬೋದು. ಕೃಷ್ಣ ಜನ್ಮಾಷ್ಟಮಿ ಎಂದು ಮುಂಜಾನೆ ಬೇಗನೆ ಎದ್ದು ಪವಿತ್ರ ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನು ತೊಡ್ಕೊಂಡು ನಂತರ ದೇವರ ಮನೆಯೆಲ್ಲ ಸ್ವಚ್ಛ ಮಾಡಬೇಕಾಗತ್ತೆ. ಕೃಷ್ಣನ ಪಾದಗಳಿಗೆ ಆ ದಿನ ಪುಟ್ಟ ಕೃಷ್ಣ ಇತ್ತು ಅಂದರೆ ನಿಮಗೆ ಆ ಕೃಷ್ಣ ಪಾದಗಳಿಗೆ ನೀರನ್ನು ಅರ್ಪಿಸಿ ಆಚಮನವನ್ನು ಮಾಡಬೇಕಾಗತ್ತೆ. ಇನ್ನು ವಿಗ್ರಹಕ್ಕೆ ನೀವು ಜಲಾಭಿಷೇಕ ಮಾಡಿ ನಂತರ ನೀವು ಹಾಲು, ಮೊಸರು, ಜೇನುತುಪ್ಪ ಮತ್ತು ಗಂಗಾಜಲದಿಂದ ಅಭಿಷೇಕವನ್ನು ಮಾಡಿ ಪುಟ್ಟ ಕೃಷ್ಣನಿಗೆ ಅಲಂಕಾರ ಮಾಡಿ ನಂತರ ಗಂಧ ಮಂಗಳವನ್ನು ಹಚ್ಚಿ ಕೃಷ್ಣನಿಂದ ಇಷ್ಟವಾದ ಹೂಗಳು ಅಂದರೆ ಅದು ತುಳಸಿ ಎಲೆಗಳಿಂದ ನೀವು ಪೂಜೆಯನ್ನು ಮಾಡಿ ದೀಪಗಳನ್ನು ಬೆಳಗಬೇಕಾಗತ್ತೆ. ಇನ್ನು ಕೃಷ್ಣನಿಗೆ ನೈವೇದ್ಯ ಅಂದರೆ ಅತಿ ಮುಖ್ಯವಾಗಿ ನಾವು ಅರ್ಪಿಸುವಂಥದ್ದು ಬೆಣ್ಣೆ.
ಬೆಣ್ಣೆಯನ್ನು ನೀಡಬೇಕಾಗತ್ತೆ. ಕಾಯಿ, ವೀಳ್ಯದೆಲೆ, ಅಡಿಕೆ, ಅರಿಶಿನ, ಕುಂಕುಮವನ್ನು ಇಡಬೇಕು. ಕೊನೆಯದಾಗಿ ಆರತಿ ನೇಮಾಗಿ ನಿಮ್ಮ ಇಷ್ಟಾರ್ಥಗಳನ್ನು ಬೇಡ್ಕೊಬೇಕಾಗತ್ತೆ. ಹೀಗಾಗಿ ನೀವು ಆ ದಿನ ಬಾಲಕೃಷ್ಣನನ್ನು ಆದಷ್ಟು ನೀವು ಪುಟ್ಟ ಬಾಲಕೃಷ್ಣನನ್ನು ಇಟ್ಟು ಪೂಜೆ ಮಾಡೋದಾದರೆ ತುಂಬಾ ಒಳ್ಳೆಯದಾಗತ್ತೆ. ನವಿಲುಗರಿಯನ್ನು ಮನೆಯ ಯಾವ ಜಾಗದಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಮನೆಗೆ ದೈವ ಬಲ ಅನ್ನೋದು ಹೆಚ್ಚಾಗುತ್ತೆ. ನಿಮ್ಮ ಜೀವನದಲ್ಲಿ ಇರುವಂಥ ಪ್ರತಿಯೊಂದು ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಇನ್ನು ಲಕ್ಷ್ಮೀ ದೇವಿಯ ಅನುಗ್ರಹವೂ ಕೂಡ ನಮ್ಮ ಮೇಲೆ ಇಲ್ಲ ಅಂದರೆ, ಗ್ರಹಗಳ ಅಶುಭ ಪರಿಣಾಮ ಹೆಚ್ಚು ಬೀರ್ತಾ ಇದ್ದರೆ, ಎಷ್ಟೇ ಕಷ್ಟಪಟ್ಟು ಜೀವನ ನಡೆಸ್ತಾ ಇದ್ದರೆ, ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕಂತಿದ್ರೂ ಕೂಡ ನಮಗೆ ಏನೂ ಆಗದೇ ಇರೋಂಥ ಪರಿಸ್ಥಿತಿಯಲ್ಲಿ ನೀವು ನವಿಲು ಗರಿಯನ್ನು ಮನೆಯ ಈ ಜಾಗದಲ್ಲಿ ಇಟ್ಟು ನೋಡಿ ಸ್ನೇಹಿತರೆ, ನಿಮಗೆ ಎಷ್ಟು ಒಳ್ಳೆಯ ಪರಿಹಾರ ಸಿಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಒಂದು ವ್ಯಕ್ತಿಯ ಜಾತಕದಲ್ಲಿ ರಾಹು ದೋಷ ಇತ್ತು ಅಂತಂದರೆ ಅವರು ಏನೇ ಒಂದು ಕೆಲಸ ಮಾಡೋಕ್ಕೋದ್ರೂ ಅದು ಪೂರ್ತಿ ಆಗಲ್ಲ. ಕೆಲಸದಲ್ಲಿ ಪ್ರಾಬ್ಲಮ್ ಆಗ್ಬೋದು, ಹಣಕಾಸಿನಲ್ಲಿ ಪ್ರಾಬ್ಲಮ್ ಆಗ್ಬೋದು, ಈ ರೀತಿಯಾದ ಬರೀ ಪ್ರಾಬ್ಲಮ್ನ ಎದುರಿಸ್ತಾ ಇರ್ತಾರೆ. ಅಂಥವ್ರು ಏನು ಮಾಡಬೇಕು ಅನ್ನೋದಾದರೆ ನವಿಲು ಗರಿಗಳಿಂದ ತಾಯ್ತವನ್ನು ಮಾಡಿಸ್ಕೊಂಡು ಅದನ್ನು ಅವರ ಬಲಗೈ ತೋಳಿಗೆ ಕಟ್ಕೊಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ರಾಹು ದೋಷ ಉಂಟಾಗುವ ತೊಂದರೆಗಳು ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಎರಡನೇದಾಗಿ, ಅನೇಕ ಬಾರಿ ಮನೆಯಲ್ಲಿ ಇರುವ ವಾಸ್ತು ದೋಷವು ವ್ಯಕ್ತಿಯ ಪ್ರಗತಿಯಲ್ಲಿ ಅಡೆತಡೆಗಳನ್ನು ಉಂಟು ಮಾಡ್ತಾ ಇರ್ತವೆ. ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದಾದರೆ, ಒಬ್ಬ ವ್ಯಕ್ತಿಯ ಮನೆಯ ಮುಖ್ಯ ದ್ವಾರದಲ್ಲಿ ಗಣೇಶನ ವಿಗ್ರಹದ ಜೊತೆಗೆ ಎರಡು ನವಿಲುಗರಿಗಳನ್ನು ಇಡಬೇಕು. ಹೀಗೆ ಮಾಡೋದ್ರಿಂದ ಮನೆಯ ವಾಸ್ತು ದೋಷ ಕೂಡ ಸರಿಯಾಗುತ್ತೆ. ಇನ್ನು ಶತ್ರುನಾಶ, ಬರೀ ಶತ್ರುಗಳೇ ಇರ್ತಾರೆ, ಒಳಶತ್ರುಗಳಾಗ್ಬೋದು, ಹೊರಶತ್ರುಗಳಾಗ್ಬೋದು. ಈ ರೀತಿಯಾಗಿರೋರು ಏನು ಮಾಡಬೇಕು ಅನ್ನೋದಾದರೆ, ನವಿಲು ಗರಿಯನ್ನು ತಗೊಂಡು ಅದರ ಮೇಲೆ ಸಿಂಧೂರದಿಂದ ಶತ್ರುವಿನ ಹೆಸರನ್ನು ಬರಿಬೇಕಾಗತ್ತೆ ಸ್ನೇಹಿತರೆ. ನಂತರ ಅದನ್ನು ಹನುಮಂತನ ದೇವಸ್ಥಾನಕ್ಕಾದರೂ ಅರ್ಪಿಸ್ಬೋದು ಅಥವಾ ನಿಮ್ಮ ಪೂಜಾ ಸ್ಥಳದಲ್ಲೇ ಇರಿಸಿ ಮುಂದೆ ಮರುದಿನ ಅಂದರೆ ನೆಕ್ಸ್ಟ್ ಡೇ ಅದನ್ನು ನದಿಗೆ ಎಸಿಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಎಷ್ಟೇ ದೊಡ್ಡ ಶತ್ರು ಆದರೂ ಕೂಡ ನಿಮ್ಮನ್ನು ನಿಮ್ಮ ಮುಂದೆ ಬಂದು ಅವರು ಮಂಡಿಯೂರಿ ಕೂರ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಒಂದು ನೀವು ನವಿಲುಗರಿಯನ್ನು ತಗೊಂಡು ಅದರಲ್ಲಿ ಸಿಂಧೂರದಿಂದ ಹೆಸರನ್ನು ಬರೆದು ಪೂಜೆ ಮಾಡಿ ನಂತರ ನೆಕ್ಸ್ಟ್ ಡೇ ತೊಗೊಂಡೋಗಿ ನದಿಗೆ ಎಸಿಬೇಕಾಗತ್ತೆ. ಇನ್ನು ಮಕ್ಕಳು ಚೆನ್ನಾಗಿ ಓದೋದೇ ಇಲ್ಲ, ಹೇಳಿದ ಮಾತು ಕೇಳೋದೇ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತೀರಿ. ಅಂಥವ್ರು ಏನು ಮಾಡಬೇಕು ಅನ್ನೋದಾದರೆ, ಕೃಷ್ಣ ಜನ್ಮಾಷ್ಟಮಿಯ ದಿನ ಎರಡು ನವಿಲುಗರಿಗಳನ್ನು ತಂದು ಅವರ ಸ್ಟಡಿ ಟೇಬಲ್ ಮೇಲೆ ಇಡೋದಾಗಲಿ ಅಥವಾ ಗೋಡೆಗೆ ಅಂಟಿಸೋದು. ಅವರು ಓದಬೇಕಂದ್ರೆ ಪ್ರತಿ ಸರಿನೂ ಅವರು ಸ ನವಿಲುಗರಿಯನ್ನು ಓ ನೋಡ್ತಾ ಇರಬೇಕು. ಈ ರೀತಿಯಾಗಿ ಮಾಡೋದ್ರಿಂದನೂ ಅವರ ಓದಿನ ಕಡೆ ಹೆಚ್ಚು ಒಲವು ಮೂಡುತ್ತೆ, ಓದಿದ್ದು ಜ್ಞಾಪಕದಲ್ಲಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಎರಡು ನವಿಲುಗರಿಗಳನ್ನು ನೀವು ತೊಗೊಂಬಂದು ಸ್ಟಡಿ ಟೇಬಲ್ ಮೇಲೆ ಇಡೋದು ಅಥವಾ ಗೋಡೆಗೆ ಅಂಟಿಸೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ಒಂದು ನವಿಲುಗರಿಯನ್ನು ಅವರ ಬುಕ್ಕಿನಲ್ಲಿಡಿ, ಅವರ ಪುಸ್ತಕ ಯಾವ ಪುಸ್ತಕದಲ್ಲಿ ಓದ್ತಾ ಇರ್ತಾರೆ ನೋಡಿ ಅದರಲ್ಲಿ ಇಡೋದ್ರಿಂದನೂ ಅವ್ರಿಗೆ ಕಾನ್ಸಂಟ್ರೇಷನ್ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಮನೆಗೆ ತುಂಬಾ ದೃಷ್ಟಿ ಆಗ್ತಾ ಇರುತ್ತೆ.
ಪದೇ ಪದೇ ಮನೆಗಳಲ್ಲಿ ಜಗಳಗಳು ಜಾಸ್ತಿ ಆಗ್ತಾ ಇರುತ್ತೆ ಅನ್ನೋರು ನೀವು ದೇವ್ರ ಮನೇಲಿ ಎರಡು ನವಿಲು ಗರಿಗಳನ್ನು ಇಟ್ಟು ಪ್ರತಿ ಸರಿನೂ ನೀವು ಬೆಳಗ್ಗೆ ಸಂಜೆ ಪೂಜೆ ಮಾಡ್ತಾ ಬಂದರೆ ನಿಮ್ಮ ಮನೇಲಿ ಇರುವಂಥ ಸಮಸ್ಯೆಗಳು ದೂರ ಆಗುತ್ತೆ. ಇನ್ನು ಕೆಟ್ಟ ದೃಷ್ಟಿ, ಪ್ರತಿ ಸರಿನೂ ಕೆಟ್ಟ ದೃಷ್ಟಿ ಹಾಕ್ತಾ ಇರುತ್ತೆ ಮನೆಗೆ ಅನ್ನೋದಾದರೆ, ಅಥವಾ ಮಾಟ ಮಂತ್ರ ತಗಲ್ತಾ ಇದೆ ಅನ್ನೋದಾದರೆ, ನಿಮ್ಮ ಮೈನ್ ಡೋರಿಂದ ಆಚೆ ಹೋಗಿ ತ್ರಿಶೂಲದ ಆಕಾರವಾಗಿ ಮೂರು ನವಿಲು ಗರಿಗಳನ್ನು ಇಡಬೇಕಾಗತ್ತೆ. ಈ ರೀತಿಯಾಗಿ ಇಡೋದ್ರಿಂದ ನಿಮ್ಮ ಮನೆಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಪ್ರವೇಶ ಆಗಲ್ಲ. ಹಣಕಾಸಿನ ಸಮಸ್ಯೆ ತುಂಬಾ ಇದೆ, ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ಲಲ್ಲ ಅನ್ನೋರು ನವಿಲು ಗರಿಯನ್ನು ಒಂದು ರೇಷ್ಮೆ ಬಟ್ಟೆಯಲ್ಲಿ ಸುತ್ತಿ ನೀವು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಡೋದ್ರಿಂದ ನಿಮ್ಮ ಹಣದ ಸಮಸ್ಯೆ ದೂರ ಆಗುತ್ತೆ. ಗಂಡ ಹೆಂಡತಿ ಮಧ್ಯೆ ತುಂಬಾ ಭಿನ್ನಾಭಿಪ್ರಾಯಗಳಿರುತ್ತೆ, ಅವಾಗವಾಗ ಬರೀ ಜಗಳನೇ ಆಡ್ತಾ ಇರ್ತಾರೆ, ಹೊಂದಾಣಿಕೆ ಅನ್ನೋದೇ ಇಲ್ಲ ಅನ್ನೋರು ಎರಡು ನವಿಲು ಗರಿಯನ್ನು ನಿಮ್ಮ ಬೆಡ್ರೂಮಲ್ಲಿ ಹಾಕಿ ನಿಮ್ಮ ಬೆಡ್ರೂಮ್ ಗೋಡೆಯ ಮೇಲೆ ನೀವು ಎರಡು ಬೆ ನವಿಲು ಗರಿಯನ್ನು ಅಂಟಿಸೋದ್ರಿಂದ ನಿಮ್ಮ ಮಧ್ಯ ಪರಸ್ಪರ ಹೊಂದಾಣಿಕೆ ಅನ್ನೋದು ಹೆಚ್ಚಾಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಹೆಚ್ಚಾಗುತ್ತೆ. ಮನೆಯಲ್ಲಿ ಶಾಂತಿ ನೆಮ್ಮದಿಯಿಂದ ಇರಬೇಕು, ಎಲ್ಲರೂ ಸಂತೋಷವಾಗಿರಬೇಕು ಅನ್ನೋದಾದರೆ ಶ್ರೀಕೃಷ್ಣನ ವಿಗ್ರಹದ ಜೊತೆಗೆ ನವಿಲು ಗರಿಯನ್ನು ಇಡಬೇಕು. ಇದರಿಂದ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ. ವ್ಯಾಪಾರ ಮಾಡ್ತಾ ಇದ್ದೀರಾ, ವ್ಯವಹಾರ ಮಾಡ್ತಾ ಇದ್ದೀರಾ, ಯಾಕೋ ನನಗೆ ವ್ಯಾಪಾರ ಸರಿಯಾಗಿ ಆಗ್ತಾ ಇಲ್ಲ, ಬರೀ ನಷ್ಟನೇ ಆಗ್ತಾ ಇದೆ ಅನ್ನೋರು ಏನು ಮಾಡಬೇಕು ಅನ್ನೋದಾದರೆ, ಕೃಷ್ಣ ಜನ್ಮಾಷ್ಟಮಿಯ ದಿನ ನೀವು ಎರಡು ನವಿಲು ಗರಿಗಳನ್ನು ತಂದು ಪೂರ್ವ ದಿಕ್ಕಿನಲ್ಲಿ ಇಡಬೇಕಾಗತ್ತೆ. ಮತ್ತು ಪ್ರತಿದಿನ ನೀವು ಪೂಜೆ ಮಾಡೋ ಸಮಯದಲ್ಲಿ ಈ ನವಿಲು ಗರಿಗಳನ್ನು ಪೂಜೆ ಮಾಡ್ತಾ ಬನ್ನಿ, ನಿಮ್ಮ ವ್ಯವಹಾರ ತುಂಬ ಚೆನ್ನಾಗಾಗತ್ತೆ, ವ್ಯಾಪಾರ ಚೆನ್ನಾಗಾಗೋದಕ್ಕೆ ಶುರು ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನವಿಲು ಗರಿಯಿಂದ ಎಷ್ಟೊಂದು ಉಪಯೋಗ ಇದೆ. ಹಾಗೆಯೇ ಕೃಷ್ಣ ಜನ್ಮಾಷ್ಟಮಿ ಯಾವ ದಿನ ಶುರು ಆಗುತ್ತೆ, ಎಷ್ಟು ಗಂಟೆಗೆ ಪ್ರಾರಂಭ, ಎಷ್ಟು ಗಂಟೆಗೆ ಮುಕ್ತಾಯ ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.